ಮಾವೋ ನಿಂತ್ಕೊ ನಿಂತ್ಕೋ,
ಏನ್ಲಾ?
ನಿಮ್ಮ ಅಪ್ಪ ಸತ್ತೋಗವ್ನೆ.
ಯಾರು?
ನಿಮ್ಮ ಅಪ್ಪ ಸೆಂಚುರಿ ಗೌಡ.
ಸರಿ ಬಿಡು,
ಮಾವೋ ಒತ್ತರ ಸತ್ತೋಗವ್ನೆ.
ಆಯ್ತು.
ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಪ್ರಿಯ ವೀಕ್ಷಕರೇ, ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಚಿತ್ರಗಳು ತಮ್ಮದೇ ಆದಂಥ ಮೈಲಿಗಲ್ಲನ್ನು ಸೃಷ್ಟಿಸ್ತವೆ. ಕೆಲವು ಚಿತ್ರಗಳು ಮಾತ್ರ ಮನಸ್ಸಿನಲ್ಲಿ ಉಳಿತವೆ. ಅಂಥ ಒಂದು ಚಿತ್ರ ತಿಥಿ ಎನ್ನುವಂತಹ ಚಿತ್ರ. ಗ್ರಾಮೀಣ ಸೊಗಡಿನ ಮೂಲಕವೇ ಸಾಕಷ್ಟು ಹೆಸರು ಗಳಿಸಿದಂತಹ, ಪ್ರಶಸ್ತಿಗಳನ್ನು ಗಳಿಸಿದಂತಹ ಚಿತ್ರ ತಿಥಿ ಚಿತ್ರ. ಚಿತ್ರದಲ್ಲಿ ಅನೇಕ ಮಂಡ್ಯದ ಪ್ರತಿಭೆಗಳು ಅಭಿನಯಿಸಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಗಡ್ಡಪ್ಪ ಅನ್ನುವಂತಹ ಚಿತ್ರದ ಪಾತ್ರಧಾರಿ ಅತ್ಯಂತ ಗಮನ ಸೆಳೆಯುವಂಥ ಪಾತ್ರವನ್ನು ಮಾಡಿದರು. ನಿಮಗೆಲ್ಲ ಗಮನಿಸಿದ್ದೀರಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಚಿತ್ರ ತೆರೆ ಕಂಡು ಬಹುಶಃ ಎಷ್ಟು ವರ್ಷಗಳಾಯಿತು ಅನ್ನುವಂಥದ್ದೇ ನಮಗೆ ಆಶ್ಚರ್ಯ ಅನಿಸುತ್ತೆ. ಕೆಲವು ಸಾರಿ ಚಿತ್ರರಂಗ ಏನು ಮಾಡುತ್ತೆ ಅಂತಂದರೆ, ಕಲಾವಿದರನ್ನ ಹೆಸರಿದ್ದಾಗ ಮಾತ್ರ ಬಳಸ್ಕೊಳ್ತದೆ, ಆಮೇಲೆ ಏನಾಯಿತು ಅಂತ ಅವ್ರು ತಿರುಗಿ ನೋಡೋದಿಲ್ಲ. ಗಡ್ಡಪ್ಪ ಚಿತ್ರ ಆರಂಭ ಆದಮೇಲೆ ಸಾಕಷ್ಟು ಬ್ಯುಸಿಯಾಗಿದ್ದರು. ಆದರೆ ಈಗ ಹೇಗಿದ್ದಾರೆ ಅನ್ನುವಂಥದ್ದು ನಮಗೂ ಕೂಡ ಒಂಥರದ ಆತಂಕ ಮತ್ತು ಕುತೂಹಲ ಇದೆ. ಹಾಗಾಗಿ ನಮ್ಮ ಸ್ವರ್ಣ ಟಿವಿ ತಂಡ ಗಡ್ಡಪ್ಪನವರು ಹೆಂಗಿದ್ದಾರೆ ವಿಚಾರಿಸ್ಕೊಂಡು, ಆರೋಗ್ಯ ವಿಚಾರಿಸ್ಕೊಂಡು ನೋಡ್ಕೊಂಡು ಬರೋಣ, ಅವರ ಯಶೋಗಾಥೆ ಏನಾಗ್ತಿದೆ ಚಿತ್ರರಂಗದ ಬದುಕು ಅನ್ನೋ ದೃಷ್ಟಿಯಿಂದ ಅವರೂರಾದಂಥ ನೊದೆಕೊಪ್ಪಲು ಗ್ರಾಮಕ್ಕೆ ನಾವು ಹೋಗ್ತಾ ಇದ್ದೀವಿ. ಪಾಂಡವಪುರದಿಂದಲೂ ಹತ್ರ ಮತ್ತು ಮಂಡ್ಯದಿಂದಲೂ ಹತ್ರ. ಸೊ ಹಾಗಾಗಿ ನೋಡೋಣ. ನಮಗೆ ಇನ್ನೊಂದು ವಿಶೇಷ ಏನಂತಂದರೆ, ಗಡ್ಡಪ್ಪವ್ರ ಮನೇಲಿ ಇದ್ದಾರೋ ಇಲ್ವಂತ ನಮ್ಗೆ ಖಂಡಿತ ಗೊತ್ತಿಲ್ಲ. ಬ್ಲ್ಯಾಂಕ್ ಆಗಿ ನಾವು ನಮ್ಮ ಗಿರೀಶ್ ಅವ್ರು ಹೋಗ್ತಾ ಇದ್ದೀವಿ. ಬಟ್ ಇರ್ತಾರಿಲ್ಲ ಗೊತ್ತಿಲ್ಲ, ಇದ್ದರೆ ಖಂಡಿತವಾಗಿ ಪರಿಚಯ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಸೊ ಹೋಗ್ತಾ ಇದ್ದೀವಿ. ಇನ್ನು ಬಹುಶಃ ಒಂದೆರಡು ಕಿಲೋಮೀಟ್ರ್ ದೂರ ಹೋದರೆ ಬಹುಶಃ ನೊದೆಕೊಪ್ಪಲು ಸಿಗತ್ತೆ. ಸೊ ಬನ್ನಿ ಹೋಗೋಣ, ಗಡ್ಡಪ್ಪ ಅವರ ಪರಿಚಯವನ್ನು ಮಾಡ್ಕೊಳ್ಳೋಣ. ವೀಕ್ಷಕರೇ, ನಾವೀಗ ಗಡ್ಡಪ್ಪ ಅವರ ಮನೆ ಹತ್ರ ಬಂದೇ ಬಿಟ್ವಿ. ಈಗ ಬಹುಶಃ ನಾನು ರೈಟ್ಗೆ ಕಾರನ್ನು ತಿರುಗಿಸಿದ್ರೆ ನೋಡಿ, ಇದೆ ಗಡ್ಡಪ್ಪ ಅವರ ಮನೆ. ಬಹುಶಃ ಬಾಗಿಲು ತೆಗೆದಿದೆ, ಇದಾರೆ ಇಲ್ವೋ ಗೊತ್ತಿಲ್ಲ ನನಗೆ. ಸೊ ನೋಡೋಣ, ಒಂದು ಪ್ರಯತ್ನ ಮಾಡೋಣ. ಹಾಂ, ನಾವು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ, ಅಪ್ಪ ಅವ್ರನ್ನ ಮಾತಾಡ್ಸ್ಕೊಂಡು. ಹೌದಾ? ಇದು ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ. ಅಪ್ಪಾಜಿ ಹೇಗಿದ್ದೀರಿ? ಬೇಡ, ಹೇಗಿದ್ದೀರಿ? ತುಂಬ ದಿನ ಆಯಿತು. ಸ್ವರ್ಣ ಟಿ ವಿ ಅವರು, ಸ್ವರ್ಣ ಟಿ ವಿ ಚಾನೆಲ್ ಅವರು, ನೀವು ಅವಾಗ ಇಂಟರ್ವ್ಯೂ ಮಾತಾಡಿದ್ವಿ, ಅವಾಗ ನೋಡ್ಕೊಂಡು ಹೋಗೋ ಬಂದಿದ್ವಿ. ಚೆನ್ನಾಗಿದ್ದೀರಿ ತಾನೆ? ಹಾಂ, ಚೆನ್ನಾಗಿ ಆರೋಗ್ಯ ವಿಚಾರಿಸ್ಕೊಂಡು ಹೋಗೋಣ ಬಂದ್ವಿ. ಬನ್ನಿ ಕೂತ್ಕೊಳ್ಳಿ. ಅಪ್ಪಾಜಿ, ತಿಥಿ ಚಿತ್ರ ಆರಂಭ ಆಗಿ ಅಲ್ಲಿ ಹನ್ನೊಂದು ವರ್ಷ ಆಯಿತು. ಹನ್ನೊಂದು ವರ್ಷ ಆಯಿತು ತಿಥಿ ಚಿತ್ರ ಬಂದು. ನೆನಪಿದ್ಯಾ? ನೆನಪಿದ್ಯಾ? ಹನ್ನೊಂದು ವರ್ಷ ಆಯಿತು. ಹನ್ನೊಂದು ಹನ್ನೊಂದು ವರ್ಷ ಆಗೋಯ್ತು ಆಗ್ಲೇ ಆಗ್ಲೇ. ಹ್ಞೂ, ಮರ್ ಮರ್ತೋಗಿದ್ಯಾ? ನೆನಪಿದ್ಯಾ? ನೆನಪಿದ್ಯಾ ತಿಥಿ ಚಿತ್ರ ನೆನಪಿದ್ಯಾ?
ಎಲ್ಲ
ಮರ್ತೋಯ್ತು. ಓ ಹೋ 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 ಹೋ. ಈಗ ತಿಥಿ ಚಿತ್ರ ಆದ್ಮೇಲೆ ತಿಥಿ ಚಿತ್ರ ಆದ್ಮೇಲೆ ಬೇರೆ ಯಾರು ನಿರ್ಮಾಪಕರು ಬರ್ಲಿಲ್ವಾ?
ಈಗ ಬಂದಿದ್ದರು,
ಹ್ಞೂ, ಹೌದಾ?
ಬೇಕಾದಷ್ಟು ಜನ ಬಂದಿದ್ದರು.
ಹ್ಞೂ, ಬಂದು
ಈ ಫೋಟು ಪಾಟು ಆಡ್ಕೊ ಹೋದ್ರು.
ಹೊರ್ಟೋದ್ರು. ಫಿಲಮ್ಗೆ ಯಾರು ಕರೆದಿಲ್ಲ, ಫಿಲಮ್ ಮಾಡಿ ಅಂತ ಯಾರು ಕರೆದಿಲ್ಲ?
ಒಳ್ಳೆ ಸರಿ ಎಲ್ಲ ಹನ್ನೆರಡು ಕೊಡೀನಿ, ಹನ್ನೆರಡು.
ಹಾಂ, ಹನ್ನೆರಡು ಫಿಲಮು.
ಹ್ಞೂ.
ಓ ಹೋ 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 ಹೋ, ಹನ್ನೆರಡು ಫಿಲಮ್ ಮಾಡಿದ್ರಿ. ಹ್ಞೂ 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 ಹ್ಞೂ. ಈ ಕೆಲವು ಫಿಲಮ್ನವ್ರು ಮಾಡಿಸ್ಕೊಂಡವರು ದುಡ್ಡೇ ಕೊಡ್ಲಿಲ್ಲ, ದುಡ್ಡು ಮಾಡಿಸ್ಕೊಂಡು ದುಡ್ಡೇ ಕೊಡ್ಲಿಲ್ಲ ಅಂತ ಒಂದು ಆರೋಪ ಬಂದಿತ್ತು, ದುಡ್ಡೇ ಕೊಡ್ಲಿಲ್ಲ ಮಾಡಿಸ್ಕೊಂಡು ಅಂದ್ಬಿಟ್ಟು.
ಅಯ್ಯೋ, ಕೊಟ್ಟಾಟ್ಕೊಳ್ಳಿ.
ಹಾಂ
ಮಾ ಮಾ ಎಷ್ಟಾಯ್ತಲ್ಲ, ಆಯಿತು, ಸಂತೋಷ, ಹೆಸರಾಯಿತು.
ಹಾಂ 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 ಅಷ್ಟೇ.
ಹಾಂ.
ಓಕೆ, ಈಗ ಆರೋಗ್ಯ ಹೆಂಗಿದೆ?
ಅಯ್ಯೋ, ಬೇಕಾದಷ್ಟು ಕರ್ಮ,
ಏಕೆ?
ಶುಗರು,
ಹಾಂ
ಹಾಲ್ಟು,
ಹ್ಞೂ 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 ಯಾರು ಸಪೋರ್ಟಿಗೆ ಬರಲಿಲ್ಲ?
ದಮ್ಮು ಎಲ್ಲ ಅದೇ. ಹ್ಞೂ,
ಹ್ಞೂ. ನೀವು ತಿಥಿ ಚಿತ್ರದ ಮಾಡಿದಾಗ ನಿರ್ಮಾಪಕರು ನಿರ್ದೇಶಕರು ಎಲ್ಲ ನಿಮ್ಮ ಮನೆ ಮುಂದೆ ಬರ್ತಾ ಇದ್ರು ಅವಾಗ, ಫುಲ್ ಡಿಮ್ಯಾಂಡು.
ಹೌದು.
ಈಗ ಆರೋಗ್ಯ ಕೆಟ್ಟಿದ್ದೆ ಅಂದ್ರೆ ಒಬ್ರು ಇಲ್ಲ.
ಇಲ್ಲ,
ಹ್ಞೂ ನೋಡಿ ಹೆಂಗಿದೆ ತಿಥಿ ಚಿತ್ರ. ನೆನ್ಪು ಮಾಡ್ಕೊತೀರ ಈಗ್ಲೂ?
ಏ ಯಾರು
ನೆನಪಾಗಲ್ಲ. ಹ್ಞೂ.
ಮರ್ತಾಯ್ತು ಅಲ್ಲ.
ಓ, ಎಲ್ಲ ಮರ್ತೋಯ್ತು.
ಯಾ ಅಲ್ಲೇ ಹೇಳ್ಕೊಡ್ತಾರೆ, ಅಲ್ಲೇ ಮಾಡ್ಕೊತೀನಿ.
ಹ್ಞೂ ಹಾಂ ಹಾಂ ಹಾಂ
ಅಲ್ಲೇ ಹೇಳ್ಕೊಡ್ತಾರೆ, ಎಲ್ಲ ಮಾಡ್ಕೊತೀನಿ.
ಹಾಂ ಅಲ್ಲಿ. ಹ್ಞೂ. ಹಿರೇಗೌಡರು ಪಾಪ, ಹಿರೇಗೌಡ್ರು ನೆನ್ಸ್ಕೋಬೇಕು ನಾವು.
ಹೌದು, ಮಂಡ್ಯದಲ್ಲಿ ಅವನೇ.
ಹಾಂ, ಮಂಡ್ಯದಲ್ಲಿ ಅವ್ರೆ ಹಿರೇಗೌಡರು. ವಯಸ್ಸೆಷ್ಟು ಅಪ್ಪಾಜಿ ಈಗ?
ಎಂಬತ್ತೈದು.
ಓಹೋ ಹೋ ಹೋ, ಎಂಬತ್ತೈದು. ಕಣ್ಣೆಲ್ಲ ಕಾಣಿಸುತ್ತೆ ಚೆನ್ನಾಗಿ?
ಕಣ್ಣು ಕಾಣೋದಿಲ್ಲ, ಕಣ್ಣು ಕಾಣೋದಿಲ್ಲ, ಕಿವಿ ಕೇಳೋದಿಲ್ಲ.
ಕಾಣಿಸಲ್ಲ. ಓ ಹೋ ಹೋ. ಹ್ಞೂ
ವಿಪರೀತ ವಿಚಿತ್ರ. ಆಲ್ಟು, ದಮ್ಮು ಎಲ್ಲ ಅದೇ. ಶುಗರು
ಹ್ಞೂ.
ಎಲ್ಲ ಮಾತ್ರೆ ತಿಂತಾವಿನಿ.
ಅಪ್ಪಾಜಿ, ಈಗ ನಿಮ್ಮನ್ನು ನೋಡ್ಕೋತಾ ಇರೋರು ಯಾರೀಗ?
ಅಳಿಮಯ
ಅಳಿಮಯ್ಯ. ಹಾಂ ಹಾಂ ಹಾಂ.
ನಮ್ಮ ಗಂಡು ಮಕ್ಕಳಿಲ್ಲ,
ಗಂಡ್ಮಕ್ಳಲ್ಲಿ ಗೊತ್ತು, ಆ ಹೆಣ್ಮಕ್ಳೇ ನಿಮ್ಮನ್ನ ಅವಾಗಿಂದ ನೋಡ್ಕೋತಾ ಇರೋದು.
ಎಲ್ಲ ಹೆಣ್ಮಕ್ಳೇ.
ಹ್ಞೂ
ಅಳಿಮಯ ಎಲೆ ಚಕ್ಳನು ನೋಡ್ಕೊತಾರೆ.
ಹ್ಞೂ. ಎಲ್ಲ ಅವರೇ ನೋಡ್ಕೋತಾ ಇದಾರೆ ಪಾಪ.
ಹಾಂ,
ಹ್ಞೂ ಹ್ಞೂ. ನಿಮ್ಮ ಮಕ್ಕಳು, ಹೆಣ್ಮಕ್ಳು, ನಿಮ್ಮ ಹೆಣ್ಮಕ್ಳು ನೋಡ್ಕೋತಾ ಇದ್ದಾರೆ.
ಈ ಹೆಣ್ಣು ಮಕ್ಕಳು
ಅವ್ರ ಹೆಸರೇನು ಹೆಣ್ಮಕ್ಳ ಹೆಸರು?
ಶೋಭಾ.
ಶೋಭಾ ಅವರು. ಹಾಂ
ಆನೆ, ಇದು ಆನೆ.
ಹಾಂ, ಅನಿಲ್
ಅಲ್ಲಿಂದ ಯಶೋಧ,
ಯಶೋಧ. ಹಾಂ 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 ಅವಾಗ ಹೇಳಿ ಇಂಟ್ರಲ್ಲಿ ಹೇಳಿದ್ರಿ.
ಲಕ್ಷ್ಮಿ. ಹಾಂ ಹಾಂ
ಹಾಂ, ಅಷ್ಟು ಜನ ನೋಡ್ಕೋತಾ ಇದ್ದಾರೆ. ಹ್ಞೂ, ಗಂಡು ಮಕ್ಕಳಿಲ್ಲ.
ಇಲ್ಲ ಇಲ್ಲ.
ಹ್ಞೂ, ಈಗ ಆಸ್ಪತ್ರೆಗೆ ಎಷ್ಟು ಖರ್ಚಾಯ್ತಾ ಇದೆ ನಿಮಗೆ?
ಯಾರಿಗೆ?
ಆಸ್ಪತ್ರೆಗೆ ತೋರ್ಸೋಕೆ ಎಷ್ಟು ಖರ್ಚಾಯ್ತಾ ಇದೆ ಈಗ
ಎರಡು ಸಾವಿರ ಖರ್ಚಾಯ್ತದೆ.
ಒಂದು ದಿನಕ್ಕೇ?
ಹ್ಞೂ, ಒಂದು ಇನ್ನು ತಿಂಗಳಿಗೆ ಎರಡು ಸಾವಿರ, ಎರಡೂವರೆ ಸಾವಿರ.
ಓ ಹ್ಞೂ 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 ಈಗ ಹೋಗ್ಲಿ, ಅಷ್ಟೆಲ್ಲ ನಿಮ್ಮನ್ನು ಬಳಸ್ಕೊಂಡ್ರಲ್ಲ ಚಿತ್ರರಂಗದವರು, ಅವತ್ತು ತಿಥಿಲೆಲ್ಲ ಬಳಸ್ಕೊಂಡ್ರು, ಗಡ್ಡಪ್ಪ ಅಂತ ಮೆರೆಸಿದ್ರು.
ಮಾತ್ರೆ ಕಲ್ಲು ಎಲ್ಲ ಯಾವುದು
ಅವ್ರನ್ನೇನಾದರೂ ಸಹಾಯ ಕೇಳ್ತೀರಾ?
ಹಾಂ
ಸಹಾಯ ಸಹಾಯ ಕೇಳ್ತೀರಾ ಹೋಗ್ಲಿ ಒಂದು ಸ್ವಲ್ಪ ಏನಾದರೂ?
ಏನು ಕೇಳೋದಿಲ್ಲ, ಕೊಡೋದಿಲ್ಲ.
ಹಾಂ
ಯಾಕೆ?
ಹಾಂ
ಏನು ಪ್ರಯೋಜನ ಇಲ್ಲ.
ಹ್ಞೂ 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 ಎಲ್ಲ ಚಕ್ನಳ್ಳಿ ಅವರು.
ಹಳೆ ಮೈನೂ ಕೊಡ್ತಾನೆ, ಎಲೆ ತಗೊಳ್ಳೋರು
ಹ್ಞೂ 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 ಹ್ಞೂ
ಮಾತ್ರೆ ಯಾವುದೊಂದು ಅವನೇ ನೋಡ್ಕೊಳ್ಳೋನು.
ಹ್ಞೂ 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 ಬೇರೆ ಯಾರೂ ಇಲ್ಲ.
ಕಂಡುಬಿಟ್ಟಿಲ್ಲ.
ಹ್ಞೂ,
ಮನಗಿರೋದೆ
ಯಾವಾಗಲೂ ಮನಗಿರೋದೆ. ಹ್ಞೂ,
ಆಗೋದಿಲ್ಲ.
ಆಗೋದಿಲ್ಲ. ಮರುವು ಮರುವು ಕಿವಿ ಕೇಳಿಸಲ್ಲ.
ಇಲ್ಲ, ಕಿವಿ ಕೇಳಿಸಲ್ಲ, ಕಣ್ಣು ಕಾಣಲ್ಲ.
ಹ್ಞೂ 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 ಹ್ಞೂ
ಆಪ್ರೇಷನ್ ಆಗದೆ ಅಂಥದ್ರಲ್ಲೂ ಕಾಣೋದಿಲ್ಲ.
ಹ್ಞೂ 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 ಈಗ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇರೋರು, ನಮ್ಮ ಚಾನಲ್ ನೋಡ್ತಾ ಇರೋರು ಯಾರಾದರೂ ನಿಮ್ಗೆ ಸಹಾಯ ಮಾಡ್ತೀನಿ ಅಂತ ಬಂದರೆ ಸಹಾಯ ತಗೋತೀರಾ?
ಏನ
ಈಗ ನಿಮ್ಮ ಈಗ ಕಷ್ಟ ಹೇಳ್ಕೊಂಡ್ರಲ್ಲ, ಯಾರಾದರೂ ಚಾನಲ್ ನಮ್ಮ Swarna Tv ನೋಡ್ತಾ ಇರೋರು ಯಾರು ಇದ್ದರೆ ನಿಮ್ಗೆ ಸಹಾಯ ಮಾಡ್ತೀನಿ ಅಂತ ಬಂದರೆ ಸಹಾಯ ತಗೋತೀರಾ? ಸಹಾಯ ಮಾಡಿ.
ಸಹಾಯ ಮಾಡ್ತೀನಿ ಅಂದರೆ ಹಾಕತ್ತೀನಿ.
ಹ್ಞೂ, ಕಣ್ಣು ಆಪ್ರೇಷನ್ ಮಾಡಿಸಿ ಇದೆಲ್ಲ ನಿಮ್ಮನ್ನ ಆರೋಗ್ಯ ನೋಡ್ಕೋತೀರಾ ಅಂದ್ರೆ ಮಾಡಿಸ್ಕೋತೀರಾ?
ಕಣ್ಣು ಆಪ್ರೇಷನ್ ಆಗದೆ
ಆಗದೆ. ಹ್ಞೂ,
ಕಾಣೋದಿಲ್ಲ.
ಕಾಣಲ್ಲ. ಮಂಜು ಮಂಜು.
ಒಂದು
ಹ್ಞೂ ಅಪ್ಪಾಜಿ, ಮನೆ ಮನೆ ಹೆಂಗೆ ಕಟ್ಟಿದ್ರಿ? ಮನೆ ಅವಾಗ ಮನೆ ಇರಲಿಲ್ಲ, ಮನೆ ಹೆಂಗೆ ಕಟ್ಟಿದ್ರಿ?
ಇದು ಲೋನು
ಹಾಂ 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 ಹೇಳಿ ಹೇಳಿ.
ಲೋನು
ಲೋನ್ ತಗೊಂಡ್ರಿ?
ತುಮಕೂರಿಂದ ಲೋನ್ ಕೊಟ್ಟರು.
ಓ ಹೋ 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 ಹೋ
ನಾ ಲೋನಲ್ಲಿ ಹಾಕಂಡು ಅದರೊಳಗೆ ಕೊಸಿಯ ಮಾಡಿಕೊಂಡೆ.
ಹ್ಞೂ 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 ಲೋನ್ ತೀರ್ಸಿದ್ರಾ?
ಹಾಂ, ಇಲ್ಲ ಸರ್, ಒಂದು ಇಲ್ಲ, ಒಂದು ರೂಪಾಯಿ ಹಳೆ ಮೇಲೆ ನೋಡ್ಕೊಳ್ಳೋಣ.
ಲೋನ್ ತೀರ್ಸಿದ್ರಾ? ಇನ್ನೂ ಇಲ್ಲ. ಆವಾಗ ಹೆಂಗೋ ಫಿಲಮ್ ಬರ್ತಾಯಿತ್ತು, ಪಿಕ್ಚರ್ ಪಿಕ್ಚರ್ ದುಡ್ಡು ಬರ್ತದೆ ಅಂತ ಲೋನ್ ತಗೊಂಡ್ಬಿಟ್ರಿ.
ಹಾಂ
ಫಿಲಮ್ದು ದುಡ್ಡು ಬತ್ತಾಯ್ತಲ್ಲ, ಅದು ಬರುತ್ತೆ ಅಂತ ಲೋನ್ ತಗೊಂಡ್ಬಿಟ್ರಿ.
ಹ್ಞೂ
ಆಮೇಲೆ ಫಿಲಮ್ ಕಮ್ಮಿ ಆಗೋಯ್ತು, ಈಗ ಲೋನು ಇಲ್ಲ ಏನೂ ಇಲ್ಲ.
ಏನಿಲ್ಲ.
ಹ್ಞೂ ಹ್ಞೂ ಮತ್ತೆ ಈಗ ಜೀವನದ ಕತೆ ಹೆಂಗೆ? ಜೀವನದ ಕತೆ ಜೀವನದ ಕತೆ ಹೆಂಗೆ?
ಹಾಂ, ಅಳಿಮಯ
ಹಾಂ, ಎಲ್ಲ ಹಳಿಮಯ.
ಅಳಿಮಯ ಬಂದೇ ಬಂದೇ ನೋಡ್ಕೊಯ್ತಾರೆ.
ಹ್ಞೂ ಈ ಚಿತ್ರರಂಗ ಅದೇ ನಾನು ಹೇಳಿದ್ನಲ್ಲ, ಅವಾಗ ಡಿಮ್ಯಾಂಡ್ ಇದ್ದಾಗ ಬಳಸ್ಕೊಂಡು ಈ ಥರ ಮಾಡ್ತಾರಲ್ಲ, ಅವ್ರಿಗೇನು ಹೇಳ್ತೀರಿ?
ಈಗ ಆಗ ಡಿಮ್ಯಾಂಡ್ ಇಲ್ಲ, ಒಂಚೂರು ಡಿಮ್ಯಾಂಡ್ ಇಲ್ಲ.
ಹಾಂ ಹಾಂ ಹಾಂ
ಕೊಟ್ಟಷ್ಟು ಡಿಮ್ಯಾಂಡೇ ಇಲ್ಲ.
ಹಾಂ
ಫಸ್ಟು ಅದೇ ಸ್ಥಿತಿ
ಹಾಂ <laughs> ತಿಥಿ. ಹಾಂ ಹಾಂ
ಆಯಿತಾ? ಅಲ್ಲ, ಹಂಗೆ ಹಂಗೆ ದೂರ ಮಾಡಿಬಿಟ್ಟು ಓಡಿ ಓಡಿ ಹೋಗು ಅಂದ್ಬಿಟ್ಟಿದೆ.
ಹಾಂ
ಮನೆ ಆಯಿತು.
ಹಾಂ
ಒಳ್ಳೆ ಆರು ಕಾಸು ಮೂರು ಕಾಸು ತಗೊಂಡು ಮನೆ ಕಟ್ಕೊಂಡೆ.
ಹ್ಞೂ
ಲೋನು ಎರಡು ಲಕ್ಷ,
ಹ್ಞೂ ಲೋನು ಲೋನು ಎರಡು ಲಕ್ಷ. ಹ್ಞೂ ಅವಾಗಲೇ.
ಹಾಂ, ಎರಡು ಲಕ್ಷ ಲೋನು.
ಹ್ಞೂ
ಈಗ ಮಾಡಿಬ್ನಿ ಆಚೆ ನೋಡಿದ್ರೆ.
ಅವ್ರು ಕೊಟ್ಟಷ್ಟು ನೀವು ಇಸ್ಕೊಂಡಷ್ಟು, ಪಿಕ್ಚರ್ನವರು ಕೊಟ್ಟಷ್ಟು ನೀವು ಇಸ್ಕೊಂಡಷ್ಟು.
ಹಾಂ, ಈ ಐದು ಸಾವಿರ ಐದು ಸಾವಿರ
ವಾ
ಕೊಟ್ಟಷ್ಟೇ.
ಹಾಂ ಹಾಂ
ಅಲ್ಲಲ್ಲಲ್ಲೇ ಖರ್ಚಾಯ್ತೆ ಆಯಿತು.
<laughs> ಹಾಂ
ಈಗ ಯಾರೂ ನೋಡ್ಕೊಳ್ಳೋದಿಲ್ಲ.
ಹ್ಞೂ
ನಾಳೆ ಮನೆ ನೋಡ್ಕೊಳ್ಳೋನು.
ಹ್ಞೂ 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 ಪ್ರೇಕ್ಷಕರೇ, ನಾನು ಯಾಕೆ ಗಡ್ಡಪ್ಪನವ್ರನ್ನ ನೋಡಕ್ಕೆ ಬಂದೆ ಅಂತ ಬಹುಶಃ ನಿಮಗೆ ಗೊತ್ತಾಗಿರ್ಬೇಕು ಅನ್ಸುತ್ತೆ. ಕಲಾವಿದರನ್ನ ಹೆಂಗೆ ಬಳಸ್ಕೊತಾರೆ ಅನ್ನೋದಕ್ಕೆ ಗಡ್ಡಪ್ಪ ಅವ್ರು ಸಾಕ್ಷಿಯಾಗಿದ್ದಾರೆ. ನೋಡಿ, ನಾನು ಅವ್ರನ್ನ ನಿದರ್ಶನವಾಗಿ ತೋರಿಸ್ತಾ ಇದ್ದೀನಿ. ನಾನು ಯಾಕೆ ಬಂದೆ ಅಂತಂದರೆ, ಇದೇ ಗಡ್ಡಪ್ಪನವರು ಟಾಪಲ್ಲಿದ್ದಾಗಲೂ ಕೂಡ ನಾನು ಇಂಟರ್ವ್ಯೂ ಮಾಡಿದ್ದೀನಿ ಅವ್ರನ್ನ, ಆಯ್ತಲ್ಲ. ಎರಡನೇ ಫಿಲಮ್ಗೆ ಅವ್ರನ್ನ ಹೀರೋ ಮಾಡಿದರು, ಪೂರ್ತಿ ಪ್ರಮಾಣದ ಹೀರೋ ಅವರು ಆ್ಯಕ್ಚುಲಿ. ಅವಾಗ ಅವಾಗ ಸ್ವಲ್ಪ ಕೇಳಿಸ್ತಾ ಇತ್ತು, ಸ್ವಲ್ಪ ಎಲ್ಲ ಇತ್ತು. ಈಗ ಅಕ್ಷರ ಸಹ ಅವ್ರಿಗೆ ಕಣ್ಣು ಕಾಣಿಸ್ತಿಲ್ಲ, ಕಿವಿನೂ ಕೇಳಿಸ್ತಿಲ್ಲ, ಆರೋಗ್ಯ ಸಂಪೂರ್ಣ ಹದಗೆಟ್ಟಿದೆ. ಅವರೇ ಹೇಳೋ ಪ್ರಕಾರ ಯಾವ ಗಾಂಧಿನಗರದವರಾಗಲಿ ಚಿತ್ರದಲ್ಲಿ ಬಳಸ್ಕೊಂಡವರಾಗಲಿ ಯಾರೂ ಕೂಡ ಬಂದು ಗಡ್ಡಪ್ಪನವ್ರನ್ನ ನೋಡಿಲ್ಲ. ಅವ್ರು ಹೇಳ್ತಾರೆ, ನನಗೆ ಸಹಾಯ ಯಾರಾದರೂ ಮಾಡಿದ್ರೆ ಖಂಡಿತ ನಾನು ಸಹಾಯ ತೆಗೆದುಕೊಳ್ತೀನಿ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಿದ್ದಾರೆ. ಇದು ಕನ್ನಡ ಚಿತ್ರರಂಗದ ಒಂದು ಪರಿಸ್ಥಿತಿ. ನಾನು ನಮ್ಮ ವಾಹಿನಿ ಮೂಲಕ ನಿಮ್ಮನ್ನು ಮನವಿ ಮಾಡೋದೇನಂತಂದರೆ, ಯಾವ್ಯಾವುದಕ್ಕೂ ಸಹಾಯ ಮಾಡ್ತೀರಾ, ಯಾವ್ಯಾವುದಕ್ಕೂ ಲಕ್ಷಗಟ್ಟಲೆ ದುಡ್ಡನ್ನು ವ್ಯಯ ಮಾಡ್ತೀರಾ, ದಯವಿಟ್ಟು ಗಡ್ಡಪ್ಪ ಅವರ ಅಭಿನಯಕ್ಕೆ ಅವರ ಇದನ್ನು ಸಂಪೂರ್ಣ ಮಾಡಿ ಅಂತ ಹೇಳ್ತಾ ಇಲ್ಲ. ಕನಿಷ್ಠ ನೋಡಿ, ತಿಂಗಳಿಗೆ ಕನಿಷ್ಠ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಖರ್ಚಾಗ್ತಾ ಇದೆಯಂತೆ. ನೋಡಿ, ಸಕ್ಕರೆ ಕಾಯಿಲೆ ಇದೆ, ಬಿ ಪಿ ಇದೆ, ಕಿವಿ ಕೇಳಿಸಲ್ಲ, ಎಲ್ಲ ಕಾಯಿಲೆ ಇದೆ. ದಯವಿಟ್ಟು ವಾಹಿನಿ ನೋಡ್ತಿದ್ರೆ ದಯವಿಟ್ಟು ನೇರವಾಗಿ ನೊದೆಕೊಪ್ಪಲು ಗ್ರಾಮ, ಗಡ್ಡಪ್ಪನವ್ರ ಊರು, ಪಾಂಡಪುರಕ್ಕೊಂದು ಪಾಂಡಪುರಕ್ಕೂ ಹತ್ರ, ಮಂಡ್ಯದಿಂದ ಹತ್ರ, ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಅವರು ಸಹಾಯ ಮಾಡಿ. ಯಾಕಂದರೆ ಇಂತಹ ನಟರು ನಮ್ಮ ಮುಂದೆ ಇರಬೇಕು. ಯಾಕಂದರೆ ಗಡ್ಡಪ್ಪ ಇವತ್ತು ನಿಮ್ಗೆ ಹೆಂಗಿರ್ಬೋದು, ಆವತ್ತು ಆ ಕಾಲಕ್ಕೆ ಯಾವ್ಯಾವ ದೇಶದಲ್ಲಿ ಅವ್ರ ಹೆಸರಿಲ್ಲ, ಕಟೌಟ್ ಹಾಕಿದ್ರು ಗಡ್ಡಪ್ಪನವ್ರಿಗೆ, ನೀವು ನಂಬಲ್ಲ ಗೊತ್ತಾ? ಕಟೌಟ್ ಹಾಕಿ ಇವತ್ತು ಮೆರೆಸಿದ್ರು. ಆದರೆ ಗಡ್ಡಪ್ಪನವ್ರು ಇವತ್ತು ಸ್ವಲ್ಪ ಆರೋಗ್ಯ ಕೆಟ್ಟಿದ್ದಾರೆ. ಹಾಗಾಗಿ ನೀವು ಅವ್ರನ್ನ ಸಹಾಯ ಮಾಡ್ಕೊಳ್ಳಿ ಅಂತ ನಾನು ಮತ್ತೆ ಅವ್ರು ರಿಪೀಟ್ ಮಾಡಿ ಕೇಳ್ತೀನಿ. ಹಾಂ ಹೇಳಿ.
ನಮ್ಮ ಚಾನಲ್ ಮೂಲಕ ಜನರಿಗೆ ಏನಾದರೂ ಹೇಳೋದಾದ್ರೆ ಏನು ಹೇಳ್ತೀರಿ?
ಹಾಂ ಹಾಂ
ಚಾನಲ್ ಮೂಲಕ ನಿಮ್ಮ ಅಭಿಮಾನಿಗಳಿಗೆ ಏನಾದರೂ ಕೇಳೋದಾದ್ರೆ ಏನಂತ ಕೇಳ್ತೀರಾ?
ಏನು ಏನು ಏನು
ಏನಿಲ್ಲ. ಹ್ಞೂ ನಿಮ್ಗೇನು ಬೇಸರ ಇಲ್ವಾ?
ಹಾಂ
ಬೇಜಾರಾಗಲ್ವಾ? ಹೋಗ್ಲಿ, ಹಿಂಗೆಲ್ಲ ಆಯ್ತಲ್ಲ ನನಗೆ, ಆವಾಗ ಚೆನ್ನಾಗಿ ಟಾಪಲ್ಲಿದ್ದೆ, ಈಗ ಹಿಂಗಾಗೋಯ್ತು ಅಂತ ಬೇಜಾರಾಗಲ್ವಾ?
ಬೇಜಾರಾದರೆ ಏನು ಮಾಡಿ, ವಿಧಿ ಇಲ್ಲ,
ಹಾಂ
ವಿಧಿ ಇಲ್ಲ, ಮಣ್ಣಿಗಿರೋದೆ
ಹ್ಞೂ ಹಾಂ ನನಗಿರೋದೆ. ಆಸ್ಪತ್ರೆಗೆ ಕರ್ಕೊಂಡು ಹೋಗೋರು ಅಳಿಯೋರೆ, ಅವರೇ ಬರಬೇಕು.
ಹಳೇನೆ
ಹ್ಞೂ ಹ್ಞೂ
ಮೈಸೂರವರು ಹಾಸ್ಪಿಟಲ್
ಓ, ಮೈಸೂರಿಗೆ ಹೋಗ್ಬೇಕು. ಹಾಂ
ಅಪೋಲೋ.
ಹಾಂ, ಅಪೋಲೋ ಆಸ್ಪತ್ರೆ. ಹಾಂ, ಮರವು ಕೂಡ, ಮರವು ಜಾಸ್ತಿ, ಮರವು ಕೂಡ ಜಾಸ್ತಿ ಆಗ್ತಾ ಇದೆ ಮರವು.
ಹಾಂ ಅಯ್ಯೋ ಮಾಡು ವಿಪರೀತ. ಇವ ಇವಾಗ ಹೇಳದ್ದು ನಾಳೆಗೆ ಇಲ್ಲ ಇಲ್ಲ.
ಹ್ಞೂ ಇಲ್ಲ, ನಿಮ್ಮ ಜೊತೆಲಿ ಸೆಂಚುರಿ ಗೌಡ್ರು ಅಂತ ಪಾತ್ರ ಮಾಡಿದಾರಲ್ಲ, ನೆನಪಿದ್ಯಾ?
ಹ್ಞೂ ಬೆಳ್ಳಾಳೆ.
ಎಲ್ಲಿದ್ದಾರೆ ಅವರು? ಬೆಳ್ಳಳ್ಳಿಲೇ. ಓ, ಇದಾರೆ ಇನ್ನ?
ಹಾಂ
ಇನ್ನೂ ಇದಾರಾ? ಓ, ನೆನಪಿದೆ ಅದು. ಸೆಂ ಓ ಪಾಪ, ವಯಸ್ಸಾಗೋಗಿದೆ ಅವ್ರಿಗೂ.
ಬ್ಯಾ ಮೆದ್ದಾಗವ್ರೆ.
ಸೆಂಚುರಿ ಗೌಡ ಮತ್ತೆ
ಆಯಿತು ಆಯಿತು. ಏ ಇವ್ ನೂರು ಹತ್ತು ಏನೂರು.
ಓ ಹೋ ಹೋ, ಸೆಂಚುರಿ ಬರ್ಸ್ಬಿಟ್ಟಿದ್ದಾರೆ.
ಹಾಂ
ಸೆಂಚುರಿ ನೂರು ವರ್ಷ ಮೇಲಾಗೋಗಿದೆ.
ಹಾಂ
ಹಾಂ ಹಾಂ ಹಾಂ ಹಾಂ ಹಾಂ, ಓಕೆ. ಹಾಂ, ಬಹುಶಃ ತಿಥಿ ಚಿತ್ರದಲ್ಲಿ ಪಾತ್ರ ಮಾಡಿದವ್ರು ನೆನಪಿಲ್ಲ.
ಯಾರು
ಆಮೇಲೆ ತಮ್ಮಣ್ಣ ಅಂತ ಒಬ್ರು ಮಾಡಿದ್ರು.
ಚಿತ್ರಕಪುರ.
ಹಾಂ, ಇಲ್ಲೇ ತಮ್ಮಣ್ಣ. ಹಾಂ ಹಾಂ ಹಾಂ, ಅವೆಲ್ಲ ನೆನಪಿದೆ.
ಹಾಂ
ಹಾಂ ಹಾಂ, ತಮ್ಮಣ್ಣ.
ತಮ್ಮಣ್ಣ.
ಹ್ಞೂ ಊಟ ತಿಂಡಿಗೇನು ಸಮಸ್ಯೆ ಇಲ್ಲ?
ಹಾಂ ಏ ಹೆಚ್ಚು ಅಂಬಲಿ
ಊಟ ತಿಂಡಿಗೇನು ಸಮಸ್ಯೆ ಇಲ್ಲ? ಹಾಂ, ಬರೀ ಅಂಬ್ಲಿ.
ಜಾಸ್ತಿ.
ಹ್ಞೂ
ಏನು ಮಾಡಿ.
ನಾನು ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ, ಯಾರಾದರೂ ಸಹಾಯ ಮಾಡಿದ್ರೆ ಸಹಾಯ ತಗೊಳ್ತೀರಿ, ಯಾರಾದರೂ ಅಭಿಮಾನಿಗಳು ಸಂಘ ಸಂಸ್ಥೆಯವರು ಸಹಾಯ ಮಾಡಿದ್ರೆ ತೆಗೆದುಕೊಳ್ತೀರಿ ಖಂಡಿತ.
ಆಯಿತು ಆಯಿತು ಆಯಿತು.
ಪ್ರಿಯ ವೀಕ್ಷಕರೇ, ನಾನು ಹೆಚ್ಚು ಮಾತಾಡ್ಸೋಕೆ ಹೋಗೋಕ್ಕಾಗೋದಿಲ್ಲ ಅವ್ರನ್ನ, ಯಾಕಂತಂದರೆ ಭಾಳ ಬೇಸರದ ಸಂಗತಿ. ನಾನು ಮತ್ತೆ ನಿಮಗೆ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ತೀನಿ, ಬರ್ತ್ಡೇ ಹೆಸರಲ್ಲಿ ಬೇರೆ ಬೇರೆ ಹೆಸರಲ್ಲಿ ಸಾಕಷ್ಟು ದುಡ್ಡನ್ನು ವ್ಯಯ ಮಾಡ್ತೀರಿ. ದಯವಿಟ್ಟು ಗಡ್ಡಪ್ಪರಂಥವರ ಆರೋಗ್ಯಕ್ಕೆ, ಯಾಕಂದರೆ ಈಗ ಎಂಬತ್ತು ವರ್ಷ ಹೆಚ್ಚು ಕಮ್ಮಿ, ಅವ್ರು ನೂರು ವರ್ಷ ಶತಯಶಿಯಾಗಿ ಬಾಳಬೇಕು. ಹಾಗಾಗಿ ನಮ್ಮ ವಾಹಿನಿಯ ಎಲ್ಲ ವೀಕ್ಷಕರು, ರಾಜಕಾರಣಿಗಳು, ದಾನಿಗಳೇನಿದ್ದೀರಿ, ದಯವಿಟ್ಟು ನದಿಕೊಪ್ಪಲಲ್ಲಿ ಅವ್ರು ಇನ್ನೂ ಇದ್ದಾರೆ ನೋಡಿ, ಆರೋಗ್ಯವಾಗಿದ್ದಾರೆ, ಆದರೆ ಸಿಕ್ಕಾಪಟ್ಟೆ ಸಮಸ್ಯೆ ಇದೆ ಆರೋಗ್ಯದ್ದು. ಇಂಥ ಒಬ್ಬರು ನಟರನ್ನ ನಾವು ಉಳಿಸ್ಕೊಳ್ಬೇಕು, ನಮ್ಮ ಮುಂದೆ ಉಳಿಸ್ಕೊಳ್ಬೇಕು. ಯಾಕಂದರೆ ಅವರ ಅಭಿನಯ ಮುಖ್ಯ, ಅವ್ರ ವ್ಯಕ್ತಿತ್ವ ಮುಖ್ಯ. ಹಂಗಾಗಿ ಇವತ್ತು ನೋಡಿ ಎಷ್ಟು ಇನ್ನೋಸೆಂಟಾಗಿ ಮಾತಾಡ್ತಾರೆ. ಹಾಗಾಗಿ ಇಂಥ ಕಲಾವಿದರನ್ನ ಯಾರಾದ್ರು ನೋಡ್ತಿರ್ತಾರೆ ವಾಹಿನಿನ, ದಯವಿಟ್ಟು ಅವ್ರಿಗೆ ಸಹಾಯ ಮಾಡಿ.
ನಾವು ವಿಳಾಸ ಗೊತ್ತಿಲ್ಲ ಅಂದರೆ ನಮ್ಗೆ ಫೋನ್ ಮಾಡಿ, ನಾವು ವಿಳಾಸ ಕೊಡ್ತೀವಿ. ದಯವಿಟ್ಟು ನೀವು ಖುದ್ದು ಬಂದು ಅವರು ಸಹಾಯ ಮಾಡಿ, ಒಂದು ಆನರ್ ಮಾಡಿ. ಇಂಥ ಪ್ರೀತಿಯ ನಟರು ಉಳ್ಕೊಳ್ಬೇಕು ಅನ್ನುವಂಥದ್ದು ನನ್ನ ಭಾವನೆ. ಗಡ್ಡಪ್ಪರೇ, ಭಾಳ ಸಂತೋಷ ಆಯಿತು ನಿಮ್ಮನ್ನೇ ಭೇಟಿ ಮಾಡಿದ್ದು. ಮಂಡ್ಯದಿಂದ ನಿಮ್ಮನ್ನೇ ಭೇಟಿ ಮಾಡುವಂತ ಬಂದ್ವಿ.
ಆಯಿತು ಆಯಿತು ಆಯ್ತು ಆಯಿತು.
ನಮಸ್ಕಾರ ವೀಕ್ಷಕರೇ. ನೋಡಿದ್ರಲ್ಲ, ಗಡ್ಡಪ್ಪ ಅವ್ರನ್ನ ಮಾತನಾಡಿಸ್ದೆ. ಬಹುಶಃ ಅವ್ರ ಭಾವನೆಗಳನ್ನ ಅವ್ರು ಹಂಚ್ಕೊಂಡಿದ್ದಾರೆ. ಅವರು ಅತ್ಯಂತ ಪ್ರೀತಿಯಿಂದ ಕಟ್ಟಿರುವಂಥ ಮನೇನ ಸ್ವಲ್ಪ ನಿಮಗೆ ಪರಿಚಯ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಅತ್ಯಂತ ಕಷ್ಟದಿಂದ ಅವರು ಈ ಮನೆಯನ್ನು ನಿರ್ಮಾಣ ಮಾಡಿದ್ದಾರೆ. ಬಹುಶಃ ಲೋನ್ ತಗೊಂಡು, ಆ ಕಾಲಕ್ಕೆ ಎರಡು ಲಕ್ಷ ರೂಪಾಯಿ ಲೋನ್ ತಗೊಂಡು ನೋಡಿ ಈ ಮನೆಯನ್ನು ಅವರು ಮಾಡಿದ್ದಾರೆ. ಸುಂದರವಾಗಿ ಅಚ್ಚುಕಟ್ಟಾಗಿ ಕಟ್ಕೊಂಡಿದ್ದಾರೆ. ಅವ್ರ ಹೆಣ್ಣು ಮಕ್ಕಳು ಮಕ್ಕಳು ಪ್ರೀತಿಯಿಂದ ಅವ್ರನ್ನ ನೋಡ್ಕೋತಾ ಇದ್ದಾರೆ. ಇವತ್ತಿಗೂ ಕೂಡ ಎಲ್ಲ ಖರ್ಚು ವೆಚ್ಚವನ್ನು ಅವರೇ ನೋಡ್ಕೊಳ್ತಾ ಇರುವಂಥದ್ದು. ಆ ಗಡ್ಡಪ್ಪ ಅವ್ರಿಗೆ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ದಿನ ಆನರ್ ಮಾಡಿರುವಂಥದ್ದು. ಅದೊಂದು ಚಿತ್ರ ಅವ್ರ ಮನೇಲಿ ಕಾಣುತ್ತೆ. ಇದು ಬಂದಾಗ ನಿಮಗೆ ಅವರು ಪ್ರಶಸ್ತಿ ಕೂಡ ಬಂದಿದೆ. ಪ್ರಶಸ್ತಿ ಚಿತ್ರವನ್ನು ಏನು ಹೊರಗಡೆ ಇಟ್ಟಿದ್ದಾರೆ. ಸೊ ಮನೆ ಸುಂದರವಾಗಿ ಕಟ್ಕೊಂಡಿದ್ದಾರೆ. ಭಾಳ ವಿಶೇಷ ಏನಂತಂದರೆ, ಅವರು ಹೇಳೋ ಹಾಗೆ ಅವ್ರ ಹೆಣ್ಣುಮಕ್ಕಳು ಅವರ ಅವರನ್ನು ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಅನ್ನೋದು ಭಾಳ ಖುಷಿ. ಅಳಿಯ ಅವ್ರ ಅಳಿಯವರು ತುಂಬ ಖುಷಿಯಾಗಿ ಅವ್ರನ್ನ ನೋಡ್ಕೋತಾ ಇದ್ದಾರೆ. ಹಾಗಾಗಿ ಆರೋಗ್ಯವಾಗಿದ್ದಾರೆ. ಆದರೆ ಸ್ವಲ್ಪ ಆರೋಗ್ಯ ಕೈಕಟ್ಟಿರೋದ್ರಿಂದ ಸ್ವಲ್ಪ ಅವ್ರಿಗೆ ಆರ್ಥಿಕ ಸಹಾಯ ಬೇಕಾಗಿದೆ ಪ್ರಿಯ ವೀಕ್ಷಕರೇ. ಅವ್ರ ಮೊಮ್ಮಕ್ಕಳ ಚಿತ್ರಗಳನ್ನು ಕೂಡ ಇಲ್ಲಿ ನಾವು ಕಾಣ್ಬೋದು. ಅವ್ರಿಗೆ ಆನರ್ ಆಗಿರುವಂಥ ಚಿತ್ರ ನಮಗೆ ಸಿಗ್ತಾ ಇಲ್ಲ. ಸೊ ಗಡ್ಡಪ್ಪ ಅವರು ಬಹುಶಃ ಮಲಗುವ ಕೋಣೆ ಅಂದರೆ ಇಲ್ಲಿದೆ. ಇದು ಗಡ್ಡಪ್ಪ ಅವರು ಮಲಗುವಂತಹ ಕೋಣೆ. ಇಲ್ಲೇ ಅವರು ಅವರು ದಿನವಿಡೀ ಇಲ್ಲೇ ಕಳೀತಾರೆ ಅಂತ ಹೇಳ್ತಾ ಇದ್ರು. ಬೆಳಗ್ಗೆ ಮಲಗಿದ್ರೆ ಸಂಜೆ ಹೇಳ್ತೀನಿ, ರೆಸ್ಟ್ ತಗೋತೀನಿ, ಮತ್ತೆ ಹೊರಗಡೆ ಕೂತ್ಕೊಳ್ತೀನಿ, ಈ ಥರದೊಂದು ವಿಚಾರವನ್ನು ಅವರು ಸ್ಪಷ್ಟಪಡಿಸ್ತಾ ಇದ್ರು. ಸೊ ಇದೊಂದು ಚಿಕ್ಕ ಮತ್ತು ಚಿಕ್ಕ ಮತ್ತು ಚೊಕ್ಕದಂಥ ಮನೆ ಅಂತ ಹೇಳ್ಬೋದು. ಚಿಕ್ಕದಾದರೂ ಕೂಡ ಅತ್ಯಂತ ಅಚ್ಚುಕಟ್ಟಾಗಿ ಮನೆಯನ್ನು ಕಟ್ಕೊಂಡಿದ್ದಾರೆ. ಸೊ ಅವ್ರು ಹೇಳಿದಾಗೆ ಇಲ್ಲಿ ಸ್ವಲ್ಪ ಲೋನು ಲೋನ್ ಇದೆ, ಆ ಲೋನನ್ನು ತೀರಿಸ್ಬೇಕು ಅನ್ನುವಂಥದ್ದು ಒಂದು ಧಾವಂತ ಇದೆ. ಅದನ್ನು ಅವ್ರ ಹೆಣ್ಮಕ್ಳು ಅಳಿಯ ನೋಡ್ಕೊತಾ ಇದ್ದಾರೆ. ಇದಿಷ್ಟು ನಮ್ಮ ಗಡ್ಡಪ್ಪ ಅವರ ಮನೆಯ ಒಂದು ರೀತಿ ಸ್ವರೂಪ ಪ್ರಿಯ ವೀಕ್ಷಕರೇ. ಪ್ರಿಯ ವೀಕ್ಷಕರೇ, ಇದಾಗಿತ್ತು ಒಳ್ಳೆಯ ವ್ಯಕ್ತಿತ್ವದ ನಟ ಗಡ್ಡಪ್ಪನವರ ಒಂದು ಪರಿಚಯ. ಎಲ್ಲವನ್ನ ಕೇಳಿದ್ದೀರಿ. ಬಹುಶಃ ಈ ಸ ಈ ಸಂಚಿಕೆ ಖಂಡಿತ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತಾ, ಜೊತೆಗೆ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅವರು ಕೂಡ ಸಬ್ಸ್ಕ್ರೈಬರ್ ಆಗಿ ನಮ್ಮ ವಾಹಿನಿಯನ್ನು ಬೆಂಬಲಿಸಿ ಅಂತ ಹೇಳ್ತಾ ಇಲ್ಲಿಗೆ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ಇದು ನಮ್ಮ Swarna Tv, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.